ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆ ಪಿ ಎಸ್ ಸಿಯ group C below degree exam ಆಗಿರ್ಬೋದು ಮತ್ತು degree level below degree Hyderabad Karnataka, industrial extension officer degree level Hyderabad Karnataka. Almost ಒಂದು ತಿಂಗಳು ಹೆಚ್ಚು ಕಮ್ಮಿ ನಿಮಗೆ ಡೇಟ್ಸ್ಗಳಿವೆ ಎಕ್ಸಾಮ್ಸ್ಗೆ. ಸೆಪ್ಟೆಂಬರಲ್ಲಿ ಎಕ್ಸಾಮ್ಸ್ ಇದೆ. ಡಿಸ್ಕಸ್ ಮಾಡೋಣ ಇದ್ರ ಬಗ್ಗೆ. ಸೊ ಏನು ಓದಬೇಕು ಏನು, ಮತ್ತು ಪ್ರೀವಿಯಸ್ ನಾನ್ ಹೈದರಾಬಾದ್ ಕರ್ನಾಟಕ ಹೆಂಗೆ ಕ್ವಶನ್ಸ್ ಬಂದಿತ್ತು, ಓಕೆ ಡಿಸ್ಕಸ್ ಮಾಡೋಣ. ನೋಡಿ, ಆಲ್ರೆಡಿ ನಮಗೆ ನಾ ಹೈದರಾಬಾದ್ ನಾನ್ ಹೈದರಾಬಾದ್ ಕರ್ನಾಟಕ R P C exam ಆಯಿತು. ಯಾವುದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಏನಿದೆ ಅದು ಲಾಸ್ಟ್ ಮಂತು ಎಕ್ಸಾಮ್ ಆಗಿದೆ ಜುಲೈಲಿ. ಇನ್ನು ನಿಮಗೆ ಇಲ್ಲಿ ಕಾಣಿಸ್ತಿಲ್ಲ ಅಂದ್ರೆ ನಾನು ಮ್ಯಾಕ್ಸಿಮೈಸ್ ಮಾಡ್ತೇನೆ. ಇಲ್ಲಿ ನೋಡಿ, ನಮಗೆ ಹೈದರಾಬಾದ್ ಕರ್ನಾಟಕದ ಒಂದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಏನಿದೆ, ಎಕ್ಸ್ಟೆನ್ಷನ್ ಆಫೀಸರ್ ಎಕ್ಸಾಮ್ ನಮಗೆ ಇರ್ತಕ್ಕಂಥದ್ದು ನಿಮ್ ಮೂರು ಒಂಬತ್ತು ಅಂದರೆ ಸೆಪ್ಟೆಂಬರ್ ಎರಡು ಸೆಪ್ಟೆಂಬರ್ kannada ಭಾಷಾ ಪರೀಕ್ಷೆ ಇದೆ. ಮೂರು ಒಂಬತ್ತು ನಿಮಗೆ ಪೇಪರ್ ಒನ್ ಪೇಪರ್ ಟೂ ಇದೆ. ಓಕೆ, ಸೊ ಆಲ್ಮೋಸ್ಟ್ ಮೂರು ಒಂಬತ್ತು ಅಂದರೆ twenty three days twenty five days maximum ಅನ್ಕೋಬೋದು ನಿಮಗೆ ಅಲ್ವಾ? ಸೊ ಹೆಚ್ಚು ಕಮ್ಮಿ. ಓಕೆ, ಸೊ ಹಾಗಾಗಿ this is very important. And also Hyderabad Karnataka ನಿಮಗೆ below degree below degree Hyderabad ಕರ್ನಾಟಕದ ಜೆ ಇ ಎಕ್ಸಾಮ್ಸ್ಗಳು ಬೇರೆ ಬೇರೆ ಏನಿದೆ ಅದು ಕೂಡ ನಿಮಗೆ ಸೆಪ್ಟೆಂಬರಲ್ಲೇ ಎಕ್ಸಾಮ್ ಇದೆ. ಹದಿನೆಂಟು kannada ಭಾಷಾ ಪರೀಕ್ಷೆ ಇರುತ್ತೆ, ಕಡ್ಡಾಯ ಕನ್ನಡದ್ದು. ಹತ್ತೊಂಬತ್ತು ನಿಮಗೆ ಪೇಪರ್ ಒನ್ ಪೇಪರ್ ಟೂ ಇರುತ್ತೆ. ಸೊ ಇನ್ನು ಹೈದರಾಬಾದ್ ಕರ್ನಾಟಕದ ಬಿಲೋ ಡಿಗ್ರಿ ಅಂದರೆ ನಿಮಗೆ very important junior engineer civil ಆಗಿರ್ಬೋದು. ಓಕೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಪೌರಾಡಳಿತ ನಿರ್ದೇಶನಾಲಯ, ಅಂತರ್ಜಲ ನಿರ್ದೇಶನಾಲಯ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗಳಾಗಿರ್ಬೋದು, ಹಾಗೆ ಸಹಾಯಕ ನೀರು ಸರಬರಾಜ ಸರಬ ಸರಬ ಸರಬರಾಜುದಾರರಾಗಿರ್ಬೋದು, ಮತ್ತೆ ಆರೋಗ್ಯ ನಿರೀಕ್ಷಕರು, ಓಕೆ, ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಸಂಬಂಧಪಟ್ಟಂತೆ. ಓಕೆ, ಈ ಒಂದು ಎಕ್ಸಾಮ್ಸ್ ಒಟ್ಟು ತೊಂಬತ್ತೇಳು ಪೋಸ್ಟ್ಗಳೇನಿದೆ ಹೈದರಾಬಾದ್ ಕರ್ನಾಟಕದ ಬಿಲೋ ಡಿಗ್ರಿ, ಆ ಎಕ್ಸಾಮ್ಸ್ ಕೂಡ ನಿಮಗೆ ಸೆಪ್ಟೆಂಬರ್ ಅಲ್ಲಿ ಇದೆ. ಸೊ ಇವ್ರಿಗೆ ನೋಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದ್ ತಿಂಗಳು ರಜೆಗಳು ನೀವು ಕಳೆದುಕೊಂಡ್ರೆ ಹಬ್ಬ ಗಿಬ್ಬ ಅಂತ ಹೇಳಿ ಒಂದ್ ತಿಂಗಳ ಮೇಲೆ ಒಂದು ಹದ್ ಹತ್ತು ದಿನ ನಿಮಗೆ ಸಿಗುತ್ತೆ. ಸೊ ಅಪ್ರಾಕ್ಸಿಮೇಟ್ಲಿ ಒನ್ ಮಂತ್ ಅನ್ಕೋಣ ಎರಡು ಎಕ್ಸಾಮ್ಸ್ಗೆ. ಸೊ ಏನ್ ಮಾಡ್ಬೇಕು ಈ ಒಂದು ಮಂತು? ಸಿ, ಇವಾಗ ಓದಿರೋರು ಆಲ್ರೆಡಿ ಪ್ರಿಪೇರ್ ಆಗ್ತಿರೋ ಫೈನ್, ಪ್ರಿಪೇರ್ ಆಗಿಲ್ದವ್ರು ಏನ್ ಮಾಡಬೇಕು? ಪ್ರಿಪೇರ್ ಆಗಿದ್ರು ಕೂಡ ಓದಿದ್ರು ಕೂಡ ರಿವಿಷನ್ ಹೆಂಗ್ ಮಾಡಬೇಕು? This one month is very important revision ಸ್ನೇಹಿತರೆ. ಈ ಎಕ್ಸಾಮ್ಸ್ಗೆ ರಿವಿಷನ್ಸ್ ಮಾಡ್ಕೋಬೇಕಾಗುತ್ತೆ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ ಇದ್ರ ಬಗ್ಗೆ. ನೋಡಿ, ಸಿಲೆಬಸ್ ಅಂತೂ ಸೇಮ್ ಗ್ರೂಪ್ ಸಿ ಲೆವೆಲ್ ಇದೆ ಎರಡು ಕೂಡ. ಓಕೆ, ಆದ್ರೆ ಇಲ್ಲಿ ಪ್ರಮುಖವಾಗಿ ಬಿಲೋ ಡಿಗ್ರಿಗೆ ನಿಮಗೆ ಬಿಲೋ ಡಿಗ್ರಿ ಏನಿದೆ, ಬಿಲೋ ಡಿಗ್ರಿ ನಿಮಗೆ ಇಲ್ಲಿ ಮೆಂಟಲ್ ಎಬಿಲಿಟಿ ಏನಿದೆ, ಮೆಂಟಲ್ ಎಬಿಲಿಟಿ ಇಲ್ಲ, ಮೆಂಟಲ್ ಎಬಿಲಿಟಿ ನಿಮಗೆ ಬಿಲೋ ಡಿಗ್ರಿ ಇಲ್ಲ. ಡಿಗ್ರಿ ಲೆವೆಲ್ ಡಿಗ್ರಿ ಲೆವೆಲ್ ಅಂತಕ್ಕಂಥದ್ದು ಏನಿದೆ ಅಥವಾ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಬಂದು ಡಿಗ್ರಿ ಲೆವೆಲ್ ಏನಿದೆ ಅದಕ್ಕೆ ನಿಮಗೆ ಮೆಂಟಲ್ ಎಬಿಲಿಟಿ ಇದೆ. ಯಾಕೆಂದ್ರೆ ನಿಮಗೆ ಗೊತ್ತಿರಬೇಕು, ಆರ್ ಪಿ ಸಿ ಅಂದ್ರೆ ಇತ್ತೀಚೆಗೆ ಏನು ಎಕ್ಸಾಮ್ ಆಯಿತು ಅಲ್ಲಿ ಕೇಳಿದ್ದ. ಓಕೆ, ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ below degree W R D J E ಆಯ್ತು exam three four months back, three months back. ಆವಾಗಲೂ ಕೂಡ ಅವನು ಬಿಲೋ ಡಿಗ್ರಿ ಆಗಿರೋದ್ರಿಂದ ಕೇಳಿರಲಿಲ್ಲ. ಹಂಗಂತ ಈಗಲೂ ಕೇಳ್ದೇನೆ ಇರ್ಬೋದು ಅಥವಾ ಕೇಳಲೂಬಹುದು, ಸಿಲೆಬಸ್ ಅಲ್ಲಿ ಇಲ್ಲ, ಬಟ್ ಈ ಸಿಲೆಬಸ್ ಇಲ್ಲದೆ ಇರೋದು ಕೆ ಕೆ ಪಿ ಎಸ್ ಸಿಲಿ ತುಂಬಾ ಸಲ ಕೇಳಿದಾನೆ ಎಕ್ಸಾಮ್ಸ್, ಏನೋ ಮೆಂಟಲ್ ಎಬಿಲಿಟಿ. ಹಾಗಾಗಿ ನೋಡ್ಕೊಂಡ್ರು ಒಳ್ಳೇದು, ಯಾವುದು ಬಿಲೋ ಡಿಗ್ರಿ ಇರೋರು ನೋಡ್ಕೊಳ್ದೋದ್ರು ಫೈನ್, ಬಟ್ ನೋಡ್ಕೊಂಡ್ರೆ ಅಕಸ್ಮಾತ್ ಕೇಳಿದ್ರೆ ನಿಮ್ಗೆ ಅಡ್ವಾಂಟೇಜು, ಫೈನ್ ಸರ್. ಇನ್ನು ಜಿ ಕೆ ಸ್ಟ್ರಾಟಜಿಗೆ ಬಂದ್ಬಿಡ್ತೀನಿ. ಸಿ, ನಾವು ಜಿ ಕೆ ಸ್ಟ್ರಾಟಜಿಗೆ ಹೋಗೋಕ್ಕಿಂತ ಮುಂಚೆ ಬೇಕಾದ್ರೆ ನಾವು ಕ್ವಶನ್ ಪೇಪರ್ ಬೇಕಾದ್ರೆ ರಿವಿಷನ್ ಮಾಡ್ಬೋದು. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್, ನಾವು J E W R D J E ಅಂದ್ರೆ ಬಿಲೋ ಡಿಗ್ರಿ ಏನು ಎಕ್ಸಾಮ್ ಆಯಿತು, ಸೊ ಆ ಒಂದು ಕ್ವಶನ್ ಪೇಪರ್ ನೋಡಿ. ನಿಮಗೆ ಈ ಕ್ವಶನ್ ಪೇಪರ್ಗಳಲ್ಲಿ ನಿಮಗೆ ಹೆಚ್ಚಾಗಿ ಸಂವಿಧಾನದ ಪ್ರಶ್ನೆ ಇದೆ, ತುಂಬಾ ಪ್ರಶ್ನೆ ಇದೆ, ಇಪ್ಪತ್ತೈದು ಮೂವತ್ತು ಪ್ರಶ್ನೆ ನಿಮಗೆ ಸಂವಿಧಾನದಲ್ಲಿದೆ. ಮತ್ತೆ ಆಲ್ಸೋ ಇಲ್ಲಿ ನೋಡಿ, ಆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಪ್ರಮುಖವಾಗಿ ನಿಮಗೆ ಸಂವಿಧಾನ ಒಂದೇ ಅಲ್ಲ, ಇಲ್ಲಿ ನಿಮಗೆ ಕರ್ನಾಟಕದ ಆ ಒಂದು ಆಯವ್ಯಯ ಬಗ್ಗೆ, ಬಡ್ಜೆಟ್ ಬಗ್ಗೆ ಕೂಡ ಕ್ವಶನ್ಸ್ಗಳಿವೆ. ಕರ್ನಾಟಕದ ಬಡ್ಜೆಟ್ ಬಗ್ಗೆನೂ ಕೂಡ ಕ್ವಶನ್ಸ್ಗಳಿವೆ. ಹಾಗೆ ನಿಮಗೆ ಇದರಲ್ಲಿ ಹೆಚ್ಚಾಗಿ ಆ Rural development ಮತ್ತೆ cooperative, okay, cooperative and rural ನಾನು ತೋರಿಸ್ತೀನಿ ನೋಡಿ. ಅಶೋಕ್ ಮೆಹ್ತಾ ಸಮಿತಿ ಸಂಬಂಧಪಟ್ಟಂತೆ ಆಗಿರ್ಬೋದು, ಕೋಪರೇಟಿವ್ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ನೋಡಿ, this is about cooperative, rural development, panchayat, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಸಿಲೆಬಸ್ ಇದೆ ಅಲ್ಲಿ ತುಂಬಾ ಕ್ವಶನ್ಸ್ ಬಂದಿದೆ. ಓಕೆ ನೋಡಿ, ಪಂಚಾಯತ್ಗೆ ಸಂಬಂಧಪಟ್ಟಂತೆ, ಸಹಕಾರ ಕೋಪರೇಟಿವ್ ಸಂಬಂಧಪಟ್ಟಂತೆ, ಯೋಜನೆಗೆ ಸಂಬಂಧಪಟ್ಟಂತೆ. ಓಕೆ, ಸೊ ಈ ತರ ನೋಡಿದಾಗ ನೀವೇನು ಓದಬೇಕು ಅಂತ ಗೊತ್ತಾಗ್ಬಿಡುತ್ತೆ. ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಈ ಕ್ವಶನ್ಸ್ಗಳು ಹೆಚ್ಚಾಗಿ ಬರುತ್ತೆ. ಇದೊಂದೇ ಅಲ್ಲ, ನಾವು ಈಗ ಫಾರ್ ಎಕ್ಸಾಂಪಲ್ ನಾವು ಈ ಕ್ವಶನ್ ಪೇಪರ್ ಇತ್ತೀಚೆಗೆ ಆಗಿದೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಕೂಡ ನೋಡ್ಬೋದು. ನಾನು ಎಲ್ಲ ಕ್ವಶನ್ ಪೇಪರ್ ಓಪನ್ ಮಾಡಕ್ ಹೋಗಲ್ಲ, I don't want to waste your time ಸ್ನೇಹಿತರೆ. ಬಟ್ ಇಲ್ಲಿ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಲು ಕೂಡ ಪೊಲಿಟಿ ಕ್ವಶನ್ಸ್ ತುಂಬಾ ಇತ್ತು. ಓಕೆ, ಮತ್ತೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಇತ್ತು. ಯಾಕೆ ಯಾಕೆ ಇದು it is a degree level question paper. So ಇಲ್ಲಿ ನೀವು main important G K strategy ಏನು ಓದಬೇಕು, current affair ಅಂತೂ ಎರಡರಲ್ಲೂ ಇತ್ತು. So current affair is much important, at least one year current affair ಅಂತೂ ಓದಿರ್ಲೇಬೇಕು. ಎರಡೆರಡು ಇಯರ್ ಕೇಳ್ತಾನೆ ಕೆ ಪಿ ಎಸ್ ಸಿ ಅವನು, ತುಂಬಾ ಹಳೆ current affair ಕೇಳ್ತಾನೆ, ಹಾಗೆ ಒನ್ ಇಯರ್ದು ಕೇಳ್ತಾನೆ. ಸೊ ಒಂದು ವರ್ಷದ current affairs ನೀವು ತಿಳ್ಕೊಂಡಿರ್ಬೇಕು, ಲಾಸ್ಟ್ ಒನ್ ಇಯರ್. ಓಕೆ, ಮತ್ತೆ ಜಿ ಕೆಲಿ ಅತ್ಯಂತ ಹೆಚ್ಚು ಪೊಲಿಟಿದು ನಿಮ್ಗೆ ಇತ್ತೀಚೆಗೆ ಇತ್ತೀಚೆಗೆ ಆಗಿರ್ತಕ್ಕಂಥ ಮೂರ್ನಾಲ್ಕು ತಿಂಗಳಲ್ಲಿ, ನಾಲ್ಕೈದು ತಿಂಗಳಲ್ಲಿ ಆರ್ ಟಿ ಒ ಎಕ್ಸಾಮ್ ಆಯಿತು. ಸೊ ಎಲ್ಲ ಕಡೆ ನಿಮ್ಗೆ ಪೊಲಿಟಿ ಸಂಬಂಧಪಟ್ಟಂತೆ ಅಂದ್ರೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಕ್ವಶನ್ ಬರ್ತಾ ಇದೆ, ಸುದ್ದಿಯಲ್ಲಿದೆ. ಈಗ ನೋಡಿ, ರಾಷ್ಟ್ರಪತಿಗಳ ಬಗ್ಗೆ ಬರುತ್ತೆ ಪ್ರಶ್ನೆ, ಈಗ ಉಪರಾಷ್ಟ್ರಪತಿದು ಆ ಒಂದು ಇಶ್ಯೂಸ್ ಆಗಿದೆ, ಅದ್ರ ಬಗ್ಗೆ ಬರುತ್ತೆ ಉಪರಾಷ್ಟ್ರಪತಿ. ಮತ್ತೆ ಮಹಾಭಿಯೋಗ ಮಹಾಭಿಯೋಗ ಅಂತ ಇಂಪೀಚ್ಮೆಂಟ್, ಮಹಾಭಿಯೋಗ ಯಾಕಂದ್ರೆ ಆ ಒಬ್ಬ ಡೆಲ್ಲಿಯ ಹೈಕೋರ್ಟ್ ನ್ಯಾಯಾಧೀಶರ ಮಹಾಭಿಯೋಗ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು, ವೈಸ್ ಪ್ರೆಸಿಡೆಂಟ್ ರಿಸೈನ್ ಆಗೋಕ್ಕಿಂತ ಮುಂಚೆ ಅದನ್ನ ಅಪ್ರೂವ್ ಮಾಡಿದ್ರು ಅಲ್ವಾ. ಸೊ ಈ ಈ ತರ ಇದ್ರ ಬಗ್ಗೆ ಹೆಚ್ಚಾಗಿ ಕೇಳ್ತಾರೆ ರಾಜ್ಯಪಾಲರು. ಇವೆಲ್ಲ ಏನಿದೆ ಆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಸ್ನೇಹಿತರೆ, ಪ್ರತಿ ವರ್ಷ ಕೂಡ ಇರುತ್ತೆ. ಈ ವರ್ಷದಲ್ಲಿ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಮಹಾಭಿಯೋಗ ಸಂಬಂಧಪಟ್ಟಂತೆ ತುಂಬಾ ಸುದ್ದಿಯಲ್ಲಿದೆ. ಸೊ ಮತ್ತೆ ಇದು ರೀಸೆಂಟ್ ಅಮೆಂಡ್ಮೆಂಟ್ಸ್ಗಳು. ಸೊ ಹಾಗಾಗಿ ಇದು ನಿಮಗೆ ಪೊಲಿಟಿಕಲ್ ಇಂಪಾರ್ಟೆಂಟ್ ಟಾಪಿಕ್ಸ್, ಇದನ್ನು ನೀವು ಓದಲೇಬೇಕು. This is a strategy, ಇದ್ರ ಬಗ್ಗೆ ಹೆಚ್ಚು ಕ್ವಶನ್ಸ್ ಬರುವಂತ ಚಾನ್ಸಸ್ ತುಂಬಾ ಇದೆ. ಓಕೆ ಫೈನ್, ಇದು ಇಂಪಾರ್ಟೆಂಟ್ ಟಾಪಿಕ್ಸ್ಗಳು.
ಓಕೆ, ಎರಡು ಎಕ್ಸಾಮ್ಸ್ಗೆ ಆಯ್ತು. ನಿಮಗೆ ಬಿಲೋ ಡಿಗ್ರಿ ಆದ್ರೆ ಮೆಂಟಲ್ ಎಬಿಲಿಟಿ ಓದಿದ್ರೆ ಒಳ್ಳೇದು. ಎನಿವೇಸ್ ನೀವು ಬೇರೆ ಬೇರೆ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾರೆ, ಅಲ್ಲಿ ಕೇಳೇ ಕೇಳ್ತಾನೆ, ಓದ್ಕೊಳ್ಳಿ. ಇಲ್ಲ ಕೇಳಲಿಲ್ಲ ಅಂದ್ರೆ ಫೈನ್, ಕೇಳಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಎಕ್ಸ್ಕ್ಲೂಸಿವ್ ಟಾಪಿಕ್ ಏನು? ಎನ್ವೈರನ್ಮೆಂಟಲ್ ಸೈನ್ಸ್. ಇದು ಎರಡು ಎಕ್ಸಾಮ್ ಅಲ್ಲಿ ಎನ್ವೈರನ್ಮೆಂಟ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಬಂದಿವೆ. ಹೆಚ್ಚಾಗಿ current affair ರಿಲೇಟೆಡ್ ಕೇಳಿದ್ದಾನೆ, ತುಂಬಾ current affair ರಿಲೇಟೆಡ್. ಮತ್ತೆ ಇದು ಬಿಟ್ರೆ ಕರ್ನಾಟಕದ ಭೂಗೋಳಶಾಸ್ತ್ರ ಬಂದಿದೆ, ಇತಿಹಾಸದ ಬಂದಿದೆ, ಅದೆಲ್ಲ ನಾರ್ಮಲ್ ಎಲ್ಲ ಎಕ್ಸಾಮ್ ಅಲ್ಲಿ ಬರುತ್ತೆ. ಬಟ್ ಹೆಚ್ಚು ಕ್ವಶನ್ಸ್ ಯಾವ್ದಿಂದ ಬಂದಿದೆ ಮತ್ತೆ ಯಾವ ಕ್ವಶನ್ಸ್ಗಳು ಅವನು ಹೆಚ್ಚಾಗಿ ಕವರ್ ಮಾಡ್ತಾನೆ ಅಂದ್ರೆ current affairs ಮತ್ತೆ ಸಂವಿಧಾನ, ಎನ್ವೈರನ್ಮೆಂಟಲ್ ಸೈನ್ಸ್ ವೆರಿ ಇಂಪಾರ್ಟೆಂಟು, ಮತ್ತೆ ಬಡ್ಜೆಟ್. ನಾನು ನಿಮ್ಗೆ ತೋರಿಸಿದೆ, ಬಿಲೋ ಡಿಗ್ರಿಲಿ ಕೂಡ ಬಡ್ಜೆಟ್ ಕ್ವಶನ್ಸ್ ಬಂದಿದೆ. ಎರಡು ವರ್ಷದ, ಈ ವರ್ಷದ ಕೇಳಿದ ಅವನು, ಲಾಸ್ಟ್ ವರ್ಷದ ಕೇಳಿದ್ದಾನೆ. W R D J E last ವರ್ಷದ ಕೇಳಿದ್ದಾನೆ. ಇವಾಗ ಬೇಕಾದ್ರೆ ಈ ಎಕ್ಸಾಮ್ ನಿಮಗೆ ಈ ವರ್ಷದ ಕೇಳ್ಬೋದು. ನೋಡಿ, W R D J E paper ಇದೆಯಲ್ಲ, ನಾವೆಲ್ಲ ನಾವು ಜಿ ಕೆ ಸೀರೀಸ್ ಅಂತ ಮಾಡಿದ್ವಿ, ಅದೆಲ್ಲ ನಾವು ಸಪ್ರೇಟ್ ಸಪ್ರೇಟ್ ಕ್ವಶನ್ಸ್ ತಗೊಂಡು ಡೀಟೇಲ್ ಆಗಿ ಸಾಲ್ವ್ ಮಾಡಿದೀವಿ. ಓಕೆ, ನೋಡ್ಬೋದು. ಆರ್ ಟಿ ಒ ಸಂಬಂಧಪಟ್ಟಂತೆ ಒಂದಷ್ಟು ಕ್ವಶನ್ಸ್ಗಳು ಸಾಲ್ವ್ ಮಾಡಿದೀವಿ, ಎಲ್ಲ ನಿಮಗೆ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಮತ್ತೆ budget and survey very important. ಯಾವ್ದು ಓದಬೇಕು? ಈ ವರ್ಷದ ಓದಿ ಸ್ನೇಹಿತರೆ. ಲಾಸ್ಟ್ ವರ್ಷದ ಕೇಳಿದ್ದಾನೆ, ಕೇಳಲೂಬಹುದು, ಬಟ್ ಈ ವರ್ಷದ ಕೇಳಿಲ್ಲ ಅಂತ ನೀವು ಇದನ್ನ ನಾವು ಲಾಸ್ಟ್ ವರ್ಷದ ಓದ್ಕೋತೀವಿ ಅಂದ್ರೆ ಏನಿಲ್ಲ, ಜಸ್ಟ್ ನಿಮ್ಗೆ ಒಂದೊಂದು ಅವರ್ ಅಷ್ಟೇ ವಿಡಿಯೋ ಅದು. ಮ್ಯಾಕ್ಸಿಮಮ್ ಪಾಯಿಂಟ್ಸ್ಗಳು ಕವರ್ ಮಾಡಿದೀವಿ. ನಮ್ಮ ಲಾಸ್ಟ್ ಇಯರ್ ಒಂದು ಪ್ಲೇ ಲಿಸ್ಟ್ ಇದೆ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಅಂತ ಬಡ್ಜೆಟ್ ಸರ್ವಿಸ್ ಪ್ಲೇ ಲಿಸ್ಟ್ ಇದೆ. ಕರ್ನಾಟಕದ ಗೌರ್ಮೆಂಟ್ ಓದ್ಕೊಳ್ಳಿ, ಅಟ್ಲಿ ನೀವು ಸೆಂಟ್ರಲ್ ಗೌರ್ಮೆಂಟ್ ಬೇಡ ಅಂದ್ರೆ ಕರ್ನಾಟಕದ ಓದ್ಕೊಳ್ಳಿ, that is much important. ಅದು ಬಿಟ್ರೆ ಈ ವರ್ಷದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಇನ್ನೊಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಬಡ್ಜೆಟ್ ಸರ್ವೆದು, ಸೆಂಟ್ರಲ್ ಮತ್ತೆ ಸ್ಟೇಟ್ ಗೌರ್ಮೆಂಟು. ಅದೇ ಕರ್ನಾಟಕದ ಓದ್ಕೊಳ್ಳಿ ಸಾಕು. ಅವೆಲ್ಲ ನಿಮಗೆ ಒಂದೊಂದು ಅವರ್ ವಿಡಿಯೋ ಅಷ್ಟೇ. ಅದರಲ್ಲಿ ಮ್ಯಾಕ್ಸ್ ಏನೇನು ಬರುತ್ತೆ ಅನ್ನೋದು ನಿಮಗೆ ನಾನು ಅಲ್ಲಿ ಹೈಲೈಟ್ ಮಾಡಿದ್ದೀನಿ, ಅದನ್ನ ನೋಡ್ಕೊಂಡ್ರೆ ಸಾಕು. ಓಕೆ, ಇನ್ನು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆ ಸಹಕಾರ, ಇದಂತೂ ಎರಡು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಎಸ್ಪೆಷಲಿ ಬಿಲೋ ಡಿಗ್ರಿ ಜಾಸ್ತಿ ಕ್ವಶನ್ಸ್ ಬಂದಿತ್ತು. ಓಕೆ, ಸೊ Land Reforms ಇವೆಲ್ಲ ಇದೆಯಲ್ಲ, this are all very important. ಇದೆಲ್ಲ ಎಕ್ಸ್ಕ್ಲೂಸಿವ್ ಟಾಪಿಕ್ಸ್. ಇದನ್ನ ನೋಡಿ, ನಿಮ್ಗೆ ಕಟ್ ಆಫ್ ಕ್ಲಿಯರ್ ಮಾಡಬೇಕಂದ್ರೆ ಎಲ್ಲರೂ ನಾರ್ಮಲ್ ಇರೋದು ಓದ್ತಾರೆ, ಏನು ಬೇರೆ ರೀತಿ ಕ್ವಶನ್ಸ್ ಬರುತ್ತೆ, current affair ಆಗಿರ್ಬೋದು ಮತ್ತೆ ಎಕ್ಸ್ಕ್ಲೂಸಿವ್ ಟಾಪಿಕ್. ಇದರಲ್ಲಿ ನೀವು ಕ್ವಶನ್ಸ್ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಸಾಲ್ವ್ ಮಾಡಿಬಿಟ್ರೆ ಆರಾಮ ಕಟ್ ಆಫ್ ಕ್ಲಿಯರ್ ಮಾಡ್ಬೋದು ಪೇಪರ್ ಒಂದು ಸಂಬಂಧಪಟ್ಟಂತೆ. ಓಕೆ, ಸೊ ನೋಡಿ, ಈ ಇವಾಗ ಇತ್ತೀಚೆಗೆ ಏನು ಕ್ವಶನ್ಸ್ ಬಂದಿದ್ವು, ಇಂಡಸ್ಟ್ರಿಯಲ್ Extension officer ಆಗಿರ್ಬೋದು, ಡಬ್ಲ್ಯೂ ಆರ್ ಡಿ ಜೆ ಆಗಿರ್ಬೋದು, ಇಲ್ಲಿ ಜಿ ಕೆ ಸರಣಿಗಳು ಅಂತ ಮಾಡಿದ್ದೀವಿ ನಾವು. ಪ್ರತಿಯೊಂದು ಸಬ್ಜೆಕ್ಟ್ಗಳು ಒಂದೊಂದು ವಿಡಿಯೋಗಳು. ಓಕೆ, ಇತಿಹಾಸ ಆಗಿರ್ಬೋದು, ಸಂವಿಧಾನ, ಕರ್ನಾಟಕದ ಭೂಗೋಳಶಾಸ್ತ್ರ, ಓಕೆ, ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರ. ಸೊ ಇಲ್ಲಿ ಹಂಡ್ರೆಡ್ ಪ್ಲಸ್ ವಿಡಿಯೋಸ್ ಇದೆ. ಇತ್ತೀಚೆಗೆ ಮಾಡಿರೋದ್ರಲ್ಲಿ ಅಟ್ಲೀಸ್ಟ್ ಏನೋ ಒಂದು ವರ್ಷದಿಂದ ಮಾಡಿರ್ತಕ್ಕಂಥ ವಿಡಿಯೋಸ್ಗಳು ನಿಮ್ಗೆ ಸಿಗುತ್ತೆ. ಯಾವ ಎಲ್ಲ ಸಬ್ಜೆಕ್ಟ್ಸ್ಗಳು ಓದ್ಬೇಕಾ ಓದಿ. ಒಂದ್ ಮಂತಲ್ಲಿ ಇದನ್ನು ರಿವಿಷನ್ ಮಾಡ್ಕೋಬಹುದು ಆರಾಮಾಗಿ. ಇಲ್ಲಿ ಮಾಡಿರೋದೇ ಆಲ್ಮೋಸ್ಟ್ ಎಕ್ಸಾಮ್ ಅಲ್ಲಿ, ಈ ಆಗಿರೋ ಎಕ್ಸಾಮ್ ಅಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲ್ಲ, at least seventy five percent above ನಾವು ಮಾಡಿದೀವಿ ಆ ಕ್ವಶನ್ಸ್ಗಳು, ಅದೇ ಬಂದಿದ್ದಾವೆ. ಅದೇ ಬಂದಿದೆ ಅಂತಂದ್ರೆ ನಾವು ಇಲ್ಲಿ ಮಾಡಿರ್ತಕ್ಕಂಥ ಕ್ವಶನ್ಸ್ಗಳು ನಿಮಗೆ ಹೆಲ್ಪ್ ಆಗುತ್ತೆ ಈ ವಿಡಿಯೋಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡ್ರೆ. Okay, this is very important. In environment static portions ಓದ್ಬೇಕಾ, ಅದಕ್ಕೊಂದು ಸಪರೇಟ್ ಇದೆ, ಅದನ್ನ ಬೇಕಾದ್ರೆ ನೋಡ್ಕೋಬಹುದು. Current affair anyways current affair cover ಮಾಡ್ತೀವಿ ನೋಡಿ, ವೀಕ್ಲಿ current affair ಕವರ್ ಈ ವರ್ಷ ಈಗ ಈಗ ಏನಿದೆ ಈ ಸಂಡೇ ನಾವು ಏನು August first week weekly current affair ಮಾಡಿದ್ವಿ ಟೂ ತೌಸಂಡ್ ಟ್ವೆಂಟಿ ಫೈವ್, ಅದರಲ್ಲಿ ಕಾಪ್ ಫಿಫ್ಟೀನ್ ಇದೆ ನೋಡಿ, ಅದು ವೆರಿ ಇಂಪಾರ್ಟೆಂಟ್. ಯಾವುದು Ramsar site, Ramsar convention COP fifteen ಆಯ್ತು, ಎಲ್ಲಾಯ್ತು, ಜಿಂಬಾಬ್ವೆಲ್ ಆಯ್ತು. ಅದರ ಸಂಬಂಧಪಟ್ಟಂತೆ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಅದು. ಓಕೆ, ಮೆಂಟಲ್ ಎಬಿಲಿಟಿಗೆ ರಿವಿಷನ್ ಮಾಡಿದೀವಿ ನಾವು, ಹಂಡ್ರೆಡ್ ಕ್ವಶನ್ಸ್ ಇರೋದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತೆರಡಲ್ಲಿ ಆಗಿರತಕ್ಕಂಥದ್ದೆಲ್ಲ ರಿವಿಷನ್ ಮಾಡಿದೀವಿ, ಒಂದೇ ವಿಡಿಯೋದಲ್ಲಿ ಸಿಗುತ್ತೆ, ಎಲ್ಲ ತರ ಪ್ಯಾಟರ್ನ್ ಕವರ್ ಆಗಿದೆ. ಸೊ ಅದನ್ನ ಬೇಕಾದ್ರೆ ನೋಡ್ಬೋದು. ಇನ್ನು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಂಬಂಧಪಟ್ಟಂತೆ ಸಪರೇಟ್ ವಿಡಿಯೋ ಇದೆ. ಓಕೆ, ಭೂ ಸುಧಾರಣೆಗೆ ಸಪರೇಟ್ ಇದೆ, this is very important. ಇದಕ್ಕೆ ಸಂಬಂಧಪಟ್ಟಂತೆ ಐವತ್ತು ಪ್ಲಸ್ ಕ್ವಶನ್ಸ್ ಒಂದೇ ವಿಡಿಯೋ ಮ್ಯಾರಥಾನ್ ವಿಡಿಯೋ ಮಾಡಿದೀವಿ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಹಕಾರ ಸಂಸ್ಥೆ ಇತ್ತೀಚೆಗೆ ಬಂದಿರತಕ್ಕಂಥ ಕ್ವಶನ್ಸ್ಗಳು ತಗೊಂಡು ಲಿಂಕ್ ಕೊಡ್ತೀನಿ, ಅಥವಾ ನೀವು ಈ ಪ್ಲೇಲಿಸ್ಟ್ಗೆ ಹೋದ್ರೂ ಕೂಡ ನೋಡಿ, ಇಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಹಕಾರ ಸಂಸ್ಥೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳು ನಿಮಗೆ ಸಿಗುತ್ತೆ ಅಲ್ಲೂ ಕೂಡ. ಓಕೆ, ನೋಡಿ ಇವೆಲ್ಲ ಇದೆ ಆಲ್ರೆಡಿ, ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪೇಪರ್ ಒಂದ್ ಇಷ್ಟು ಹೋದ್ರೆ ಸಾಕು, ಏನು ನಾನು ಕೊಡ್ತಾ ಇದ್ದೀನಿ ಇಷ್ಟು ನೀವು ಪೇಪರ್ ಒನ್ ಒನ್ ಮಂತ್ ಅಲ್ಲಿ ಎರಡು ಟೈಮ್ ರಿವಿಷನ್ ಮಾಡ್ಬೋದು. Okay, in paper two as usual ನಿಮಗೆ kannada, ಇಂಗ್ಲಿಷ್, ಕಂಪ್ಯೂಟರ್ ಇರುತ್ತೆ. ಒಂದು ಬೇಸಿಕ್ ಗ್ರಾಮರ್ ಗೊತ್ತಿರಬೇಕು, ಗ್ರಾಮರ್ ಬೇಕಂದ್ರೆ ಗ್ರಾಮರ್ ವಿಡಿಯೋ ಇದೆ, ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದೀವಿ kannada ಮತ್ತು ಇಂಗ್ಲೀಷ್, ಅದನ್ನು ಬೇಕಾದ್ರೆ ನೀವು ಫಾಲೋ ಮಾಡ್ಬೋದು. ಲಿಂಕ್ಸ್ ಎಲ್ಲ ಕೊಡ್ತೀನಿ ನಾನು. ಮತ್ತೆ kannada ಸಾಹಿತ್ಯ ಕೃತಿಗಳು ಬಂದರೆ ಅದಕ್ಕೆ ಸಪ್ರೇಟ್ ಎರಡೆರಡು ವಿಡಿಯೋ ಎರಡು ವಿಡಿಯೋ ಇದೆ, ಹಂಡ್ರೆಡ್ ಪ್ಲಸ್ ಹಂಡ್ರೆಡ್ ಕ್ವಶನ್ಸ್ ಇರ್ತಕ್ಕಂಥದ್ದು, ಅದನ್ನು ಕೂಡ ತಾವು ನೋಡ್ಕೋಬೋದು. ಇನ್ನು ಅದು ಬಿಟ್ಟರೆ ನಾರ್ಮಲ್ ಕ್ವಶನ್ಸ್ಗಳು ಇತ್ತೀಚೆಗೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಬಂದಿರತಕ್ಕಂಥದ್ದು ಇವೆಲ್ಲ ಏನಿದೆ ಎಕ್ಸಾಮ್ಸ್ ಹೆಲ್ಪ್ ಆಗಲಿ ಅಂತ ನೋಡಿ. ಆರ್ ಟಿ ಒ ಮತ್ತೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತಾನೆ ಇದೆ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂತ R T O hundred plus one fifty plus computer Kannada marathon video ಇದೆ. ಈ ಮ್ಯಾರಥಾನ್ ವಿಡಿಯೋಗಳು ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಮತ್ತೆ ನಾವು ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿ ಬೇಕಾದ್ರೆ ಎಕ್ಸಾಮ್ಗೆ ತನಕ ಮಾಡೋಣ. ಓಕೆ, kannada ಇದು ಏನಿದೆ ಒಂದೊಂದು ಇತ್ತೀಚೆಗೆ ಬಂದಿರೋ ಕ್ವಶನ್ಸ್ಗಳನ್ನ ತಗೊಂಡು ಲಾಸ್ಟ್ ಇಯರ್ ಈ ಇಯರ್ ಅಲ್ಲಿ ಬೇಕಾದ್ರೆ ಅದನ್ನು ರಿವ್ ಏನು ಮಾಡೋಣ, ರಿವ್ಯೂ ಮಾಡೋಣ, ವಿಡಿಯೋ ಸರಣಿ ಮಾಡೋಣ ಬೇಕಾದ್ರೆ. ಓಕೆ, ಸೊ ಅದನ್ನು ಕೂಡ ಫಾಲೋ ಮಾಡ್ತೀವಿ. ಇವೆಲ್ಲ ನಿಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಾನು ಈ ಎಲ್ಲ ಲಿಂಕ್ಸ್ಗಳಿದೆಯಲ್ಲ, ಎಲ್ಲ ಲಿಂಕ್ಸ್ಗಳನ್ನ ನಾನು ಕೊಡ್ತೀನಿ. ಮುಖ್ಯವಾದ ಹದಿನೈದು ವಿಡಿಯೋಸ್ಗಳ ಲಿಂಕ್ಸ್ಗಳಾಗಿದೆ, ಮತ್ತೆ ಇತ್ತೀಚೆಗೆ ಮಾಡಿರ್ತಕ್ಕಂಥ ವಿಡಿಯೋಸ್ಗಳು, ಮತ್ತೆ ಈಗ ನಾನು ಏನು ತೋರಿಸ್ದೆ ಇಲ್ಲೆಲ್ಲ ಈ ವಿಡಿಯೋಸ್ಗಳ ಲಿಂಕ್ಸ್ಗಳು ಎಲ್ಲ ಕೂಡ ನಾನು ಕೊಡ್ತೀನಿ. ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಅಲ್ಲೂ ಕೂಡ ನಾನು ಈ ರೀತಿ ವಿಡಿಯೋಸ್ನ ನಾನು ನಿಮಗೆ ಲಿಂಕ್ಸ್ಗಳನ್ನ ಟೆಲಿಗ್ರಾಮಲ್ಲಿ ಕೂಡ ಕೊಡ್ತೀನಿ. ಸೊ ಇದನ್ನು ಫಾಲೋ ಮಾಡ್ಕೊಳ್ಳಿ. ಅಪ್ರಾಕ್ಸಿಮೇಟ್ಲಿ ಒಂದು twenty to twenty two twenty five days ನಿಮಗೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಟೈಮ್ ಇದೆ. ಮತ್ತೆ ಬಿಲೋ ಡಿಗ್ರಿ ಎಕ್ಸಾಮ್ ಏನಿದೆ ಎಚ್ ಕೆ ಅವ್ರಿಗೆ ನಿಮಗೆ ಆಲ್ಮೋಸ್ಟ್ ಒನ್ ಮಂತ್ ಅಂದರೆ thirty to forty days time ಇದೆ. ಓಕೆ, ರಜೆ ಎಲ್ಲ ಕಳೆದ್ರೆ ನಿಮಗೆ ಹಬ್ಬಗಳು. ಸೊ ಈ ಟೈಮಲ್ಲಿ this is more than enough. ಇದನ್ನ ಎಷ್ಟು ರಿವಿಷನ್ ಮಾಡ್ತೀರಾ, ಒಂದ್ ಸಲ, ಎರಡು ಸಲ, ಮೂರು ಸಲ, that is much important. Okay, ಅದನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಒಳ್ಳೆ ಸ್ಕೋರ್ ಮಾಡ್ಬೋದು, ಕಟ್ ಆಫ್ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲಿ ಲಿಂಕ್ಸ್ಗಳನ್ನ ಶೇರ್ ಮಾಡ್ತೀವಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.